ಅನಿರೀಕ್ಷಿತವಾಗಿ ಆರ್ಯನಿಂದ ಸಿಕ್ಕ ಮುತ್ತು ಆರಾಧ್ಯಳಲ್ಲಿ ನಾಚಿಕೆಯನ್ನು ಮೂಡಿಸಿತ್ತಾದರೂ ಮರುಕ್ಷಣವೇ ಅವನು ಅರ್ಜುನ್ ಹಾಗೂ ಅವಳ ಬಗ್ಗೆ ಆಡಿದ ಮಾತುಗಳು ನೆನಪಾಗಿ ಕಣ್ಣುಗಳು ತುಂಬಿದ್ದವು. ಅದನ್ನು ಕಂಡ ಆರ್ಯ ಅವಳ ಅನುಮತಿ ಇಲ್ಲದೆ ಮುತ್ತು ಕೊಟ್ಟು ದುಡುಕಿ ತಪ್ಪು ಮಾಡಿಬಿಟ್ಟೆನೇನೋ ಎಂದುಕೊಂಡ. ಅವಳ ಕಡೆ ನೋಡುವ ಧೈರ್ಯ ಸಾಲದೆ ಮುಂದಿನ ರಸ್ತೆ ನೋಡುತ್ತಾ I am sorry ಆರು ಎಂದವನು ಕಾರ್ ಸ್ಟಾರ್ಟ್ ಮಾಡಿದ. ಅವನು ಯಾವ ವಿಷಯಕ್ಕೆ ಕ್ಷಮೆ ಕೇಳಿದ ಎಂದು ಗೊಂದಲವಾದರೂ ತನ್ನ ಕಣ್ಣುಗಳನ್ನು ಬೆರಳಂಚಿನಿಂದ ಒರೆಸಿಕೊಂಡು ನನ್ನ ಕಾರ್ ಇಲ್ಲೇ ಇದೆ ಎಂದಿದ್ದಳು. ಅದಕ್ಕವನು ಪರವಾಗಿಲ್ಲ, ಡ್ರೈವರ್ಗೆ ಹೇಳಿ ತರಿಸಿಕೊಂಡರಾಯಿತು ಎಂದು ಹೇಳಿ ಕಾರನ್ನು ಮನೆಯ ಕಡೆ ಚಲಾಯಿಸಿದ. ದಾರಿಯುದ್ದಕ್ಕೂ ಇಬ್ಬರಲ್ಲೂ ನೀರವ ಮೌನ. ದಾರಿ ಮಧ್ಯೆ ಮನೆಯವರು ಕಾಲ್ ಮಾಡಿದಾಗ ಅವಳು ನನ್ನ ಜೊತೆಯೇ ಇದ್ದಾಳೆ, ಇನ್ನೇನು ಮನೆಗೆ ಬರುತ್ತಿದ್ದೇವೆ ಎಂದಷ್ಟೇ ಹೇಳಿದ. ಅವರು ಮರೆತಿದ್ದ ಕೂಡಲೇ ಆರ್ಯ ಕಾರನ್ನು ಶೆಡ್ನಲ್ಲಿ ನಿಲ್ಲಿಸಲು ಹೋದರೆ ಆರಾಧ್ಯ ಕಾರ್ನಿಂದ ಇಳಿದು ಒಳ ಬಂದಿದ್ದಳು. ಒಳ ಬಂದವಳಿಗೆ ಸೋಫಾದ ಮೇಲೆ ಕುಳಿತು ಹರಟುತ್ತಿದ್ದ ಹೊಸ ಮುಖಗಳು ಕಾಣಿಸಿದವು. ಮನೆಗೆ ಯಾರೋ ಗೆಸ್ಟ್ ಬಂದಿರಬೇಕು ಎಂದುಕೊಂಡು ಸನಿಹ ಬಂದವಳನ್ನು ಅವಳ ಅತ್ತೆ ಮಾತನಾಡಿಸಿದ್ದರು. ಅರೆ ಬಾ ಪುಟ್ಟಿ, ಇಷ್ಟು ಹೊತ್ತು ನಿನ್ನ ಬಗ್ಗೆ ಮಾತನಾಡುತ್ತಿದ್ವಿ. ಇವಳು ನನ್ನ ಮಗಳು ರಕ್ಷಾ ಹಾಗೂ ನನ್ನ ಅಳಿಯ ರಕ್ಷಿತ್. ಇಬ್ಬರು ಸಂಜೆ ತಾನೇ ಸ್ವಿಟ್ಜರ್ಲ್ಯಾಂಡ್ನಿಂದ ಬಂದರು ಎಂದು ಅಲ್ಲಿದ್ದವರನ್ನು ಪರಿಚಯಿಸಿದರು. ರಕ್ಷಾ ಆರಾಧ್ಯ ಬಳಿ ಬಂದು ಆತ್ಮೀಯತೆಯಿಂದ ಒಂದು ಅಪ್ಪುಗೆ ನೀಡಿ ಖುಷಿಯಾಗಿ ಮಾತನಾಡಿದ್ದಳು. ಆದರೆ ಅವಳ ಗಂಡ ರಕ್ಷಿತ್ನ ವರ್ತನೆ ತುಂಬ ವಿಚಿತ್ರವಾಗಿತ್ತು. ಅದೇಕೋ ಅವರು ಆರಾಧ್ಯಳನ್ನು ನೋಡಿ ಕೊಂಚ ಗಾಬರಿಗೊಂಡಂತೆ ಕಾಣಿಸುತ್ತಿದ್ದರು. ಆದರೆ ಏಕೆಂಬುದು ತಿಳಿಯಲಿಲ್ಲ. ಅಲ್ಲಿರುವ ಎಲ್ಲರೂ ಅದನ್ನು ಗಮನಿಸದಿದ್ದರೂ ಆರಾಧ್ಯ, ಆಕಾಂಕ್ಷ ಹಾಗೂ ಹರ್ಷ ಮೂವರು ಗಮನಿಸಿದ್ದರು. ನಮಗೂ ನಿಮ್ಮ ಮದುವೆಗೆ ಬರಬೇಕೆಂದು ತುಂಬ ಆಸೆ ಇತ್ತು. ಆದರೆ ಏನು ಮಾಡೋದು, ನನ್ನ ಆರೋಗ್ಯ ಕೈ ಕೊಟ್ಟು ಬಿಡ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ ಎಂದವರ ಕೈಗಳು ಅವರ ಹೊಟ್ಟೆಯ ಮೇಲಿತ್ತು. ಅವರ ಉಬ್ಬಿದ ಹೊಟ್ಟೆಯನ್ನು ನೋಡಿದ ಆರಾಧ್ಯ ಕಣ್ಣರಳಿಸುತ್ತಾ ಅವರ ಹೊಟ್ಟೆ ಮುಟ್ಟಿ ಎಷ್ಟು ತಿಂಗಳು ಅತ್ತಿಗೆ ಎಂದು ಕೇಳಿದಳು. ಈಗ ಐದು ತುಂಬಿ ಆರಕ್ಕೆ ಬಿತ್ತು ಆರು. ನಾನು ನಿನ್ನನ್ನು ಆರು ಅಂತ ಕರೆಯಬಹುದಾ ಎಂದವರಿಗೆ ಖುಷಿಯಿಂದಲೇ ಒಪ್ಪಿಗೆ ಸೂಚಿಸಿದ್ದಳು. ಅಷ್ಟು ಹೊತ್ತಿಗೆ ಅನುಪಮ ಅವರು, ಯಾಕೆ ಮಗಳೇ ಇಷ್ಟೊಂದು ಲೇಟಾಯಿತು? ನಿನ್ನ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರುತ್ತಿತ್ತು. ಎಷ್ಟು ಗಾಬರಿಯಾಗಿತ್ತು ಗೊತ್ತಾ? ತಡವಾಗುವುದಾದರೆ ಒಮ್ಮೆ ಕಾಲ್ ಮಾಡಿ ಹೇಳುವುದು ತಾನೆ. ತುಂಬ ಕೆಲಸವಿತ್ತ ಆಫೀಸ್ನಲ್ಲಿ ಎಂದು ಒಂದೇ ಸಮನೆ ಪ್ರಶ್ನಿಸಿದ್ದರು. ಅವರ ಕಾಳಜಿಗೆ ಸೋತು ನಕ್ಕವಳು, ಅಮ್ಮ ಸಮಾಧಾನ, ಒಂದೇ ಬಾರಿ ಇಷ್ಟೊಂದು ಪ್ರಶ್ನೆ ಕೇಳಿದರೆ ಹೇಗೆ? ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತೇನೆ. ಆದರೆ ಅದಕ್ಕೂ ಮೊದಲು ನಾನು ಊಟ ಮಾಡಬೇಕು, ತುಂಬ ಹೊಟ್ಟೆ ಹಸಿಯುತ್ತಿದೆ ಅಮ್ಮ ಎಂದು ಮುಖ ಸಪ್ಪೆ ಮಾಡಿ ಹೇಳಿದವಳ ಕಂಡು, ಅಯ್ಯೋ ನಾನೊಬ್ಬಳು ನೋಡು, ನಿನ್ನ ಊಟ ಆಗಿದೆ ಇಲ್ಲವಾ ಅಂತ ಕೂಡ ವಿಚಾರಿಸಿಕೊಳ್ಳಲಿಲ್ಲ. ಬಾ ಮಗಳೇ, ಮೊದಲು ಊಟ ಮಾಡುವೆಯಂತೆ ಎಂದವರು ಅವಳನ್ನು ಕರೆದುಕೊಂಡು ಹೋಗಿ ಅವರೇ ಊಟ ಮಾಡಿಸುತ್ತಿದ್ದರು. ಅಷ್ಟು ಹೊತ್ತಿಗಾಗಲೇ ಆರ್ಯ ಒಳಬಂದು ಅಕ್ಕ ಭಾವನನ್ನು ಮಾತನಾಡಿಸಿದ. ಜೊತೆಗೆ ಆರಾಧ್ಯಳ ಮಾತು ಕೇಳಿ ಪಾಪ ಅವಳಿಗೆ ಎಷ್ಟು ಹೊಟ್ಟೆ ಹಸಿದಿತ್ತೋ ಏನೋ, ತಿನ್ನೋಕು ಬಿಡದೆ ಎಳೆದುಕೊಂಡು ಬಂದು ಬಿಟ್ಟೆ ಎಂದು ಬೇಸರ ಮಾಡಿಕೊಂಡಿದ್ದ.
ಅವರಿಬ್ಬರು ಅತ್ತೆ ಸೊಸೆ ಆದರೂ ಕೂಡ ಅವರಿಬ್ಬರ ನಡುವೆ ತಾಯಿ ಮಗಳ ಬಾಂಧವ್ಯ ಗಟ್ಟಿಯಾಗಿ ಬೆಸೆದುಕೊಂಡಿತ್ತು. ಅದರಲ್ಲೂ ಅನುಪಮ ಅವರು ತಾಯಿ ಇಲ್ಲದ ಹುಡುಗಿ ಎಂದು ತಮ್ಮ ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿ ನೀಡುತ್ತಿದ್ದರು. ಅವರು ಕೊಟ್ಟ ತುತ್ತನ್ನು ಕಣ್ತುಂಬಿಕೊಂಡೇ ತಿನ್ನುತ್ತಿದ್ದ ಆರಾಧ್ಯ ಅವರಲ್ಲೇ ತನ್ನ ತಾಯಿಯನ್ನು ಕಂಡುಕೊಂಡಿದ್ದಳು. ಅದನ್ನು ನೋಡಿ ಎಲ್ಲರಿಗೂ ಖುಷಿಯಾದರೆ ಆಕಾಂಕ್ಷ ಮಾತ್ರ ಒಳಗೊಳಗೆ ಕುದಿಯುತ್ತಿದ್ದಳು. ಅನುಪಮ ಅವರು ಅವಳನ್ನು ಸಹ ಮಗಳಂತೆಯೇ ಕಾಣುತ್ತಿದ್ದರು. ಆದರೆ ಅವರಿಂದ ಅಂತರ ಕಾಯ್ದುಕೊಂಡು ಅತ್ತೆಗೆ ಅಮ್ಮನ ಸ್ಥಾನ ಕೊಡದೆ ತಾನೂ ಸಹ ಅವರಿಗೆ ಮಗಳಾಗದೆ ಕೇವಲ ಸೊಸೆಯಾಗಿಯೇ ಉಳಿದುಕೊಂಡಿದ್ದಳು ಆಕಾಂಕ್ಷ. ಆದರೆ ಅವರು ಆರಾಧ್ಯಳ ಮೇಲೆ ಹೊಟ್ಟೆ ಕಿಚ್ಚು ಮೂಡುತ್ತಿತ್ತು ಅವಳ ಮನಸ್ಸಲ್ಲಿ. ಅದಾಗಲೇ ಎಲ್ಲರೂ ಊಟ ಮುಗಿದಿದ್ದರಿಂದ ಅತ್ತೆ ಸೊಸೆಯ ಬಾಂಧವ್ಯವನ್ನು ನೋಡುತ್ತಾ ಕುಳಿತಿದ್ದರು ಎಲ್ಲರೂ. ನೋಡಿದ್ಯಾಕ, ಅಮ್ಮನ ಸೊಸೆ ಒಬ್ಬಳು ಇದ್ದರೆ ಸಾಕು, ನಾವೆಲ್ಲ ಲೆಕ್ಕಕ್ಕೆ ಇಲ್ಲ, ಸೊಸೆಗೆ ತುತ್ತು ಮಾಡಿ ತಿನ್ಸೋಕಾಗುತ್ತೆ, ಆದರೆ ಇಲ್ಲಿ ಮಗ ಹಸಿದುಕೊಂಡಿದ್ದಾನೆ ಎನ್ನುವುದು ಮಾತ್ರ ಕಾಣುವುದಿಲ್ಲ ಎಂದು ಹುಸಿ ಮುನಿಸಿನಿಂದ ಹೇಳಿದ ಆರ್ಯ. ಅವನ ಮಾತಿಗೆ ನಕ್ಕ ರಕ್ಷಾ, ಸಾಕು ಬಿಡೋ, ಅದ್ಯಾಕೆ ಅಷ್ಟು ಹೊಟ್ಟೆ ಹುರಿದ್ಕೊಳ್ತೀಯ, ಬಾ ನಾನೇ ನಿನಗೆ ಊಟ ಮಾಡಿಸ್ತೀನಿ ಎಂದವಳು ಅವನಿಗೆ ಕೈ ತುತ್ತು ನೀಡಿದಳು. ಊಟ ಮಾಡುತ್ತಲೇ ತಾನೇಕೆ ತಡವಾಗಿ ಬಂದೆ ಅಂತ ವಿವರಿಸಿ ಹೇಳುತ್ತಿದ್ದಳು ಆರಾಧ್ಯ. ಅವಳ ಮಾತು ಕೇಳಿ ಛೆ, ನಾನು ತಪ್ಪು ತಿಳಿದುಕೊಂಡು ಏನೇನೋ ಮಾತನಾಡಿಬಿಟ್ಟೆ ಎಂದು ಆರ್ಯ ಅಂದುಕೊಂಡರೆ ಮಿಕ್ಕ ಎಲ್ಲರಿಗೂ ಅವಳ ಬಗ್ಗೆ ಹೆಮ್ಮೆಯಾಗಿತ್ತು. ಎಲ್ಲರೂ ಊಟ ಮುಗಿಸಿ ಅವರವರ ರೂಮ್ ಸೇರಿದರು. ಆರಾಧ್ಯ ಮಾತ್ರ ಇನ್ನೂ ಅಡುಗೆ ಮನೆಯ ಕೆಲಸದಲ್ಲಿ ನಿರತಳಾಗಿದ್ದಳು. ಆರ್ಯ ಅವಳಿಗಾಗಿ ಕಾಯುತ್ತಿದ್ದ. ಇಂದು ಅವಳೊಂದಿಗೆ ಮಾತನಾಡಿ ಎಲ್ಲವನ್ನು ಇತ್ಯರ್ಥ ಮಾಡಿಕೊಳ್ಳಬೇಕು ಹಾಗೂ ಇನ್ನು ಮುಂದೆ ಅವಳು ನಿದ್ದೆ ಮಾತ್ರೆ ತೆಗೆದುಕೊಳ್ಳದಂತೆ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದ. ಹಾಗೆ ಕಾಯುತ್ತಾ ಕುಳಿತವನಿಗೆ ಅವನ ಕಂಪನಿಯ ಮ್ಯಾನೇಜರ್ ಕಾಲ್ ಮಾಡಿದರು. ಅವರೊಂದಿಗೆ ಮಾತನಾಡುತ್ತಾ ಬಾಲ್ಕನಿಗೆ ಬಂದವನು ಅಲ್ಲೇ ನಿಂತು ಮಾತನಾಡುತ್ತಿದ್ದ. ಸುಮಾರು ಅರ್ಧ ಗಂಟೆಗಳ ಕಾಲ ಮಾತನಾಡಿದವನು ಹಿಂತಿರುಗಿ ರೂಮ್ಗೆ ಬಂದು ನೋಡುವಷ್ಟರಲ್ಲಿ ಆರಾಧ್ಯ ಬಂದು ಸೋಫಾದ ಮೇಲೆ ಮಲಗಿಬಿಟ್ಟಿದ್ದಳು. ಅವಳ ಬಳಿ ಬಂದು ಮುಂಗುರುಳನ್ನು ಸರಿಸಿ ಅವಳ ಹಣೆಗೆ ಮುತ್ತಿಟ್ಟಾಗಲೂ ಅವಳು ಅಲುಗಾಡದೆ ಮಲಗಿರುವುದನ್ನು ಕಂಡವನಿಗೆ ಅರ್ಥವಾಗಿತ್ತು, ಇಂದು ಕೂಡ ಅವಳು ನಿದ್ದೆ ಮಾತ್ರೆ ತೆಗೆದುಕೊಂಡಿದ್ದಾಳೆಂದು. ಅವಳ ಬಳಿಯೇ ಕುಳಿತು ಅವಳ ಕೈ ಹಿಡಿದವನು, I am sorry ಆರು, ಪದೇ ಪದೇ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನಿಂದ ನಿನಗೆ ನೋವಾಗುತ್ತಿದೆ. ಆದರೆ ಇನ್ನು ಮುಂದೆ ಆದಷ್ಟು ನನ್ನಿಂದ ನಿನಗೆ ನೋವಾಗದಂತೆ ನೋಡಿಕೊಳ್ಳುತ್ತೇನೆ. ಹಿಂದೆ ಏನು ನಡೆದಿದೆಯೋ ಅದ್ಯಾವುದು ನನಗೆ ಬೇಡ ಕಣೆ. ನನಗೆ ನೀನು ಬೇಕು, ನೀನೊಬ್ಬಳು ನನ್ನೊಂದಿಗೆ ಇದ್ದು ಬಿಡು ಸಾಕು. ಅದೇನೇ ಕಷ್ಟ ಬಂದರೂ ಅದೆಂತಹ ಸಂದರ್ಭ ಬಂದರೂ ನನಗೆ ನಿನ್ನನ್ನು ಕಳೆದುಕೊಳ್ಳೋಕೆ ಇಷ್ಟವಿಲ್ಲ. ನೀನು ಯಾವತ್ತಿದ್ದರೂ ನನ್ನವಳು, ನನ್ನವಳು ಮಾತ್ರ. ಆದರೆ ನಿನ್ನ ಮನದಲ್ಲಿ ಏನು ನಡೀತಾ ಇದೆ ಅನ್ನೋದೇ ನನಗೆ ಅರ್ಥವಾಗುತ್ತಿಲ್ಲ ಕಣೆ. ಕೆಲವೊಮ್ಮೆ ನನಗೆ ಸ್ಪಂದಿಸುತ್ತೀಯ ಮತ್ತು ಕೆಲವೊಮ್ಮೆ ನನ್ನಿಂದ ಪೂರ್ತಿ ವಿಮುಖಳಾಗಿ ಬಿಡುತ್ತೀಯ. ನೀನು ನನ್ನನ್ನು ಕ್ಷಮಿಸಿ ಒಪ್ಪಿಕೊಳ್ಳುತ್ತೀಯ ಅಲ್ವಾ? ಭಯ ಆಗ್ತಿದೆ ಕಣೆ, ನಿನ್ನನ್ನೆಲ್ಲಿ ಕಳೆದುಕೊಳ್ತೀನೋ ಅಂತ. ಪದೇ ಪದೇ ನಮಗೆ ಯಾಕೆ ಹೀಗಾಗ್ತಿದೆ? ಇನ್ನು ಎಷ್ಟು ದಿನ ಈ ಪರೀಕ್ಷೆಗಳೆಲ್ಲ? ಇಲ್ಲ ಆರು, ಇನ್ನು ಸುಮ್ಮನೆ ಕುಳಿತರೆ ನೀನು ನನ್ನಿಂದ ದೂರ ಹೋಗಿಬಿಡ್ತೀಯ. ನಾಳೆಗೆ ಎಲ್ಲವನ್ನೂ ನಿನ್ನ ಬಳಿ ಮಾತನಾಡಿ ಕ್ಲಿಯರ್ ಮಾಡಿಕೊಳ್ತೀನಿ ಎನ್ನುತ್ತಾ ಅವಳನ್ನೇ ನೋಡುತ್ತಾ ಕುಳಿತು ಬಿಟ್ಟ. ಅವನ ಮನಸ್ಸು ಗೊಂದಲದ ಗೂಡಾಗಿದ್ದರೂ ಸಹ ಯಾವುದೇ ಕಾರಣಕ್ಕೂ ಅವಳನ್ನು ಬಿಟ್ಟು ಕೊಡಬಾರದೆಂಬ ನಿರ್ಧಾರ ಮಾತ್ರ ಗಟ್ಟಿಯಾಗಿತ್ತು.
ಎಷ್ಟು ಹೊತ್ತಿನ ಬಳಿಕ ಎಚ್ಚೆತ್ತವನು, ಈ ಸೋಫಾದಲ್ಲಿ ಅದು ಹೇಗೆ ಮಲಗ್ತೀಯ ನೀನು? ಒಂದೇ ಒಂದು ದಿನ ಮಲಗಿದ್ದಕ್ಕೆ ನನಗೆ ಮೈಕೈ ಎಲ್ಲ ನೋವು ಬಂತು ಎಂದವನು ಅವಳನ್ನು ಎತ್ತಿ ಹಾಸಿಗೆ ಮೇಲೆ ಮಲಗಿಸಿದ್ದ. ಅವಳಿಗೆ ಬೆಡ್ಶೀಟ್ ಒದಿಸುವಾಗಲೇ ಕಣ್ಣಿಗೆ ಬಿದ್ದಿತ್ತು ಅವಳ ಕಾಲಲ್ಲಿದ್ದ ಗೆಜ್ಜೆ. ಒಂದು ಕಾಲಿನಲ್ಲಿ ಗೆಜ್ಜೆ ಇದ್ದರೆ ಮತ್ತೊಂದು ಕಾಲು ಖಾಲಿಯಾಗಿತ್ತು. ಅದನ್ನು ಕಂಡವನ ಮುಖದಲ್ಲಿ ಮುಗುಳ್ನಗೆಯೊಂದು ಮಿಂಚಿ ಮರೆಯಾಗಿತ್ತು. ಈ ಗೆಜ್ಜೆಯನ್ನು ಇನ್ನು ಜೋಪಾನ ಮಾಡುತ್ತಿದ್ದೀಯಾರು ಎಂದವನ ಗತಕ್ಕೆ ಜಾರಿತು. ಅಂದು ಆರಾಧ್ಯಳ ಹುಟ್ಟುಹಬ್ಬ. ಇದುವರೆಗೂ ಎಂದಿಗೂ ಅವಳದನ್ನು ಆಚರಿಸಿದ್ದಿಲ್ಲ. ಅವಳಿಗೆ ಅದರಲ್ಲಿ ಆಸಕ್ತಿಯೂ ಇರಲಿಲ್ಲ. ಆದರೆ ಅಂದು ಆರ್ಯ ಅವಳಿಗಾಗಿ ಒಂದು ಸರ್ಪ್ರೈಸ್ ಬರ್ತ್ಡೇ ಪಾರ್ಟಿ ಅರೇಂಜ್ ಮಾಡಿದ್ದ. ಅಂದು ಜೀವನದಲ್ಲಿಯೇ ಮೊದಲ ಬಾರಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಳು ಆರಾಧ್ಯ. ಪಾರ್ಟಿಯೆಲ್ಲ ಮುಗಿದ ಮೇಲೆ ಅವಳನ್ನು ಅಲ್ಲೇ ಒಂದು ಚೇರ್ನಲ್ಲಿ ಕುಳಿತುಕೊಳ್ಳಲು ಹೇಳಿ ಹೋದವನು ಕೊಂಚ ಸಮಯದ ನಂತರ ಬಂದಿದ್ದ. ಅವಳಿಗೆ ಕಣ್ಣು ಮುಚ್ಚಲು ಹೇಳಿದವನು, ನಾನು ಹೇಳುವವರೆಗೂ ಕಣ್ಣು ತೆಗೆಯಬಾರದು ಎಂದು ಹೇಳಿ ಅವಳ ಪಾದ ಮುಟ್ಟುತ್ತಿದ್ದಂತೆ ಕಾಲನ್ನು ಹಿಂದೆ ಸರಿಸಿದವಳು, ಆರ್ಯ ಏನು ಮಾಡ್ತಿದೀಯಾ ಎಂದು ಕಣ್ಣು ಮುಚ್ಚಿಯೇ ನುಡಿದಿದ್ದಳು. ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೋ ಆರು ಎಂದವನು ಅವಳ ಎರಡು ಕಾಲುಗಳಿಗೆ ಗೆಜ್ಜೆ ತೊಡಿಸಿದ. ಅವಳ ಕಣ್ಣು ತೆಗೆದ ಕೂಡಲೇ ಆ ಗೆಜ್ಜೆಗಳನ್ನು ನೋಡಿ ಅದೆಷ್ಟು ಸಂಭ್ರಮ ಪಟ್ಟಿದ್ದಳೆಂದರೆ ಅಲ್ಲೇ ಕುಣಿದಾಡಿ ಬಿಟ್ಟಿದ್ದಳು. ತಕ್ಷಣವೇ ಅವಳನ್ನು ಅಪ್ಪಿದವನು, thanks ಆರ್ಯ, ಈ ಗಿಫ್ಟ್ ನನಗೆ ತುಂಬ ಇಷ್ಟವಾಯಿತು. ಮತ್ತೆ ನೀನೇ ಗೆಜ್ಜೆ ತಂದು ಹಾಕುವವರೆಗೂ ಈ ಗೆಜ್ಜೆಯನ್ನು ಬಿಚ್ಚಲ್ಲ ನಾನು. ನನ್ನ ಉಸಿರಿನ ಕೊನೆಯ ಕ್ಷಣದವರೆಗೂ ಇದನ್ನು ಕಾಪಾಡಿಕೊಳ್ತೀನಿ ಎಂದಿದ್ದಳು. ಆದರೆ ಅವಳ ಪ್ರೀತಿ ಕಳೆದುಕೊಂಡ ದಿನವೇ ಒಂದು ಗೆಜ್ಜೆಯನ್ನು ಸಹ ಕಳೆದುಕೊಂಡಿದ್ದಳು. ಅದು ಆರ್ಯನ ಕೈಗೆ ಸಿಕ್ಕಿತ್ತು. ಆ ಗೆಜ್ಜೆಯನ್ನು ತೆಗೆದುಕೊಂಡು ವ್ಯಂಗ್ಯವಾಗಿ ನಕ್ಕವನು, ಇಷ್ಟೇ ಕಡೆ ನಿನ್ನ ಪ್ರೀತಿನು ಜೀವನ ಪೂರ್ತಿ ಜೋಪಾನ ಮಾಡುತ್ತೇನೆ ಅಂದಿದೆಯಲ್ಲ, ಅದೆಲ್ಲ ಸುಳ್ಳು ಅಂತ ಇವತ್ತು ಅರ್ಥವಾಗುತ್ತಿದೆ ನನಗೆ ಎಂದುಕೊಂಡಿದ್ದ. ಹಳೆಯ ನೆನಪುಗಳಿಂದ ಹೊರಬಂದವನು, I am sorry ಆರು, ನಿನ್ನನ್ನು ತುಂಬ ತಪ್ಪಾಗಿ ತಿಳಿದು ಬಿಟ್ಟೆ. ನೀನು ಈ ಗೆಜ್ಜೆಯನ್ನು ಇಷ್ಟೊಂದು ಆಸ್ಥೆಯಿಂದ ಜೋಪಾನ ಮಾಡುತ್ತೀಯಾ ಎಂದು ಕಲ್ಪನೆ ಕೂಡ ನನಗಿರಲಿಲ್ಲ ಕಣೆ ಎಂದುಕೊಂಡವನು ಎದ್ದು ಹೋಗಿ ಅವನ ಕಬೋರ್ಡ್ನಲ್ಲಿದ್ದ ಮತ್ತೊಂದು ಗೆಜ್ಜೆಯನ್ನು ತಂದಿದ್ದ. ಅವಳಿಗೆ ತೊಡಿಸಬೇಕೆಂದು ಕಾಲ ಬಳಿ ತೆಗೆದುಕೊಂಡು ಹೋದವನು ಮತ್ತೆ ಕೈಯನ್ನು ಹಿಂತೆಗೆದುಕೊಂಡಿದ್ದ. ಇಲ್ಲ ಆರು, ಇದನ್ನು ನೀನು ಎದ್ದಿರುವಾಗಲೇ ಹಾಕಬೇಕು. ಆ ಕ್ಷಣ ನಿನ್ನ ಸಂಭ್ರಮವನ್ನು ನೋಡಬೇಕು ನಾನು ಎಂದುಕೊಂಡ. ಮತ್ತೆ ಆ ಗೆಜ್ಜೆಯನ್ನು ಯಥಾಸ್ಥಾನದಲ್ಲಿರಿಸಿದ್ದ. ತಕ್ಷಣ ಏನೋ ನೆನಪಾದವನು ಅವಳ ವ್ಯಾನಿಟಿ ಬ್ಯಾಗನ್ನು ಹುಡುಕಿ ನಿದ್ದೆ ಮಾತ್ರೆ ಬಾಟಲನ್ನು ತೆಗೆದುಕೊಂಡಿದ್ದ. ಇನ್ನು ಮುಂದೆ ಇದರ ಅಗತ್ಯ ನಿನಗಿಲ್ಲ ಆರು, ಇವತ್ತೇ ಇದಕ್ಕೊಂದು ಗತಿ ಕಾಣಿಸಬೇಕು ಎಂದು ಆ ಬಾಟಲಿನಲ್ಲಿದ್ದ ಅಷ್ಟು ಮಾತ್ರೆಗಳನ್ನು ಎಸೆದಿದ್ದ. ಅವಳಿಗೆ ಹೊದಿಕೆ ಹೊದಿಸಿ ಅವಳ ಪಕ್ಕವೇ ಮಲಗಿದವನು ಅವಳ ಮುಂಗುರುಳು ಸರಿಸುತ್ತಾ ಅವಳ ಕೆನ್ನೆಗೆ ಹೂ ಮುತ್ತಿಟ್ಟು ಅವಳನ್ನೇ ನೋಡುತ್ತಾ ಮಲಗಿದವನಿಗೆ ನಿದ್ದೆ ಬಂದಿದ್ದೇ ತಿಳಿಯಲಿಲ್ಲ. ರಾತ್ರಿ ನಿದ್ದೆಗಣ್ಣಿನಲ್ಲಿ ಅವನೆದೆಯ ಮೇಲೆ ತನ್ನ ಸ್ಥಾನ ಅಲಂಕರಿಸಿದ್ದಳು ಆರಾಧ್ಯ. ಬೆಳಗ್ಗೆ ಬೆಳಗ್ಗೆನೆ ಬೇಗನೆ ಎದ್ದವಳು ಅವನ ಮುದ್ದು ಮುಖ ನೋಡಿ ಮೈ ಮರೆತಿದ್ದಳು. ಅವನ ಜೊಂಪೆ ಕೂದಲಲ್ಲಿ ಕೈಯಾಡಿಸಿ ಅವನ ಹಣೆಗೆ ಹಾಗೂ ಎದೆಗೆ ಮುತ್ತು ಕೊಟ್ಟವಳು ನಾಚಿಕೆಯಿಂದ ಅವನ ಎದೆಯಲ್ಲಿ ಮುಖ ಹುದುಗಿಸಿದ್ದಳು. ಆದರೆ ಅವನಾಡಿದ ಮಾತುಗಳು ನೆನಪಾಗಿ ಮನಸ್ಸು ಮತ್ತೆ ಕಹಿಯಾಗಿತ್ತು. ತಕ್ಷಣವೇ ಅವನಿಂದ ದೂರ ಸರಿದು ಎದ್ದು ಕುಳಿತವಳು ಅಲ್ಲಿರಲಾಗದೆ ಎದ್ದು ಬಾತ್ರೂಮ್ ಸೇರಿದಳು. ಮನಸ್ಸು ಇಚ್ಛೆ ಅತ್ತವಳು ತಲೆ ಸ್ನಾನ ಮಾಡಿ ಹೊರ ಬಂದಿದ್ದಳು. ಇತ್ತ ಇದ್ಯಾವುದರ ಅರಿವು ಇರದ ಆರ್ಯ ಸಿಹಿಯಾದ ನಿದ್ದೆಯಲ್ಲಿದ್ದ. ಅವಳು ಹೋದ ಐದು ನಿಮಿಷಗಳಲ್ಲಿ ಎಚ್ಚರಗೊಂಡವನು ಅವಳನ್ನು ಹುಡುಕಿದ.
ಬಾತ್ರೂಮ್ನಲ್ಲಿ ನೀರಿನ ಸದ್ದು ಕೇಳಿ ಅವಳು ಅಲ್ಲಿ ಇರುವುದು ಕನ್ಫರ್ಮ್ ಆಗಿತ್ತು. ಎದ್ದು ಮೈ ಮುರಿದವನು ಪರದೆ ಸರಿಸಿ ಕಿಟಕಿಗಳನ್ನು ತೆಗೆದಿದ್ದ. ಹೊರಗೆ ಸಣ್ಣದಾಗಿ ಬೀಳುವ ಮಳೆ ಮನಕ್ಕೆ ಮುದ ನೀಡಿತ್ತು. ಜೊತೆಗೆ ಅವರಿಬ್ಬರ ಮೊದಲ ಭೇಟಿಯ ನೆನಪಿಸಿತ್ತು. ಅದು ಮಳೆಗಾಲವೇನಲ್ಲ, ಆದರೂ ಬೆಂಗಳೂರಿನಲ್ಲಿ ಆಗಾಗ ಮಳೆ ಸುರಿಯುವುದು ಮಾಮೂಲಿ ಅಲ್ಲವ? ಹಾಗೆ ಅದು ಕೂಡ ಮಳೆ ಬರುತ್ತಿತ್ತು. ಟಿವಿ ಹಾಗೂ ರೇಡಿಯೋಗಳಲ್ಲಿ ಇದು ಸೈಕ್ಲೋನ್ ಎಂದು ಹಾಗೂ ಇನ್ನು ಮೂರು ದಿನಗಳ ಕಾಲ ಹೀಗೆ ಮಳೆ ಬರುವುದೆಂದು ಸುದ್ದಿ ಬರುತ್ತಿತ್ತು. ಅದನ್ನು ಕೇಳಿ ಕುಣಿದಾಡಿ ಬಿಟ್ಟಿದ್ದ ಆರ್ಯ. ಅವನಿಗೆ ಮಳೆಯಲ್ಲಿ ನೆನೆಯುವುದೇನೂ ಇಷ್ಟವಿಲ್ಲ. ಆದರೆ ಮಳೆಯಲ್ಲಿ ಲಾಂಗ್ ಡ್ರೈವ್ ಹೋಗುವುದಿದ್ದರೆ ಹುಚ್ಚು ಅವನಿಗೆ. ಅದರಲ್ಲೂ ಹೊರ ವಲಯಗಳಲ್ಲಿ ನಿರ್ಜನ ರಸ್ತೆಗಳಲ್ಲಿ ಜಿಟಿ ಜಿಟಿ ಮಳೆಯಲ್ಲಿ ಕಾರು ಓಡಿಸುವುದೆಂದರೆ ಅಚ್ಚುಮೆಚ್ಚು. ಇಂತಹುದೇ ರಸ್ತೆ ಅಂತೇನೂ ಇಲ್ಲ, ಮನಸ್ಸು ತೋಚಿದ ಕಡೆಗೆ ಓಡಿಸುತ್ತಿದ್ದ ಅವನ ಸವಾರಿ. ಮಗನ ಖುಷಿ ನೋಡಿ ಅರ್ಥವಾಯಿತು ಅನುಪಮ ಅವರಿಗೆ, ಇನ್ನು ಇವನು ಮೂರು ದಿನ ನಮ್ಮ ಕೈಗೆ ಸಿಗುವುದಿಲ್ಲ ಎಂದು. ಅಂದು ಕೂಡ ಬೆಳಗ್ಗೆ ಬೆಳಗ್ಗೆಯೇ ಕಾರ್ ಓಡಿಸಿಕೊಂಡು ಬೆಂಗಳೂರಿನ ಹೊರವಲಯಕ್ಕೆ ಬಂದಿದ್ದ. ಅಲ್ಲೊಂದು ಇಲ್ಲೊಂದು ಮನೆಗಳು ಇರುವ ಹೊರವಲಯ ಪ್ರದೇಶವದು. ಜಿಟಿ ಜಿಟಿ ಮನೆ ಮಳೆಯಲ್ಲಿ ಹಾಡು ಕೇಳುತ್ತಾ ಡ್ರೈವ್ ಮಾಡುವ ಮಜವೇ ಬೇರೆ. ಹಾಗೆ ಡ್ರೈವ್ ಮಾಡುತ್ತಾ ಬಂದವನಿಗೆ ಕಂಡಿದ್ದಳು ಒಬ್ಬಳು ಶ್ವೇತಸುಂದರಿ. ರಸ್ತೆಯ ಮಧ್ಯೆ ಮಳೆಯಲ್ಲಿ ನೆನೆಯುತ್ತಾ ಮನಸ್ಸೋ ಇಚ್ಛೆ ಡ್ಯಾನ್ಸ್ ಮಾಡುತ್ತಾ ಖುಷಿಯಲ್ಲಿ ಕುಣಿದಾಡುತ್ತಿದ್ದಳು ನಮ್ಮ ಮುದ್ದುಗೊಂಬೆ ಆರಾಧ್ಯ. ಅವಳನ್ನು ಕಂಡವನು ಅಲ್ಲೇ ಒಂದು ಕಡೆ ಕಾರು ನಿಲ್ಲಿಸಿ ಅವಳಿರುವಲ್ಲಿಗೆ ನಡೆದು ಬಂದಿದ್ದ. ಹಾಗೆ ಡ್ಯಾನ್ಸ್ ಮಾಡುತ್ತಿದ್ದವಳು ಅವನನ್ನು ಕಂಡ ಕೂಡಲೇ ಬೊಂಬೆಯಂತೆ ನಿಂತು ಬಿಟ್ಟಳು. ಯಾವಾಗಲೂ ಪಟಪಟನೆ ರೆಪ್ಪೆ ಬಡಿಯುವ ಆ ಜಿಂಕೆ ಕಂಗಳಲ್ಲಿ ಗಾಬರಿ ತುಂಬಿತ್ತು. ಆ ಕಣ್ಣುಗಳೇ ಅವನನ್ನು ಸೆಳೆದಿದ್ದು. ಒಂದು ಹೆಜ್ಜೆ ಮುಂದೆ ಬಂದು ಅವಳನ್ನು ಮಾತನಾಡಿಸಬೇಕು ಎನ್ನುವಷ್ಟರಲ್ಲಿ ಭಯದಿಂದ ಅಲ್ಲಿಂದ ಓಡಿಬಿಟ್ಟಿದ್ದಳು. ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತವನು ಆಕಾಶದ ಕಡೆ ಮುಖ ಮಾಡಿ ಕೈ ಅಗಲಿಸಿ ಬ್ಯೂಟಿ ಎಂದು ಕೂಗಿದ್ದ. ಅದೇನೋ ಬಹಳ ಇಷ್ಟವಾಗಿ ಬಿಟ್ಟಿದ್ದಳು ಅವಳು. ಏ ಹುಡುಗಿ, ಮತ್ತೆ ನನ್ನ ಮುಂದೆ ಬರಬೇಡ ಕಣೆ. ಇನ್ನೊಮ್ಮೆ ನನ್ನ ಮುಂದೆ ಏನಾದರೂ ಬಂದರೆ ನೀನೇ ನನಗೆ ಫಿಕ್ಸ್, ಅದನ್ನು ಯಾರೂ ಬದಲಾಯಿಸೋಕೆ ಆಗಲ್ಲ ಎಂದುಕೊಂಡವನು ಕಾರ್ ಏರಿದ. ಅವನ ಪ್ರಕಾರ ಇದು ಅವರಿಬ್ಬರ ಮೊದಲ ಭೇಟಿ. ಆದರೆ ಆರಾಧ್ಯಗೆ ಇದು ಮೊದಲ ಭೇಟಿಯಲ್ಲ ಎಂಬುದು ಸದ್ಯದಲ್ಲೇ ಅವನಿಗೆ ಗೊತ್ತಾಗುವುದರಲ್ಲಿ ಇತ್ತು. ತನ್ನ ನೆನಪಿನಿಂದ ಹೊರಬಂದವನ ಮುಖದಲ್ಲಿ ಮಂದಹಾಸ ಮೂಡಿತು. ಮೊದಲೆಲ್ಲ ತನ್ನ ಕಂಡರೆ ಎಷ್ಟು ಹೆದರುತ್ತಿದ್ದಳು, ಈಗ ನನ್ನನ್ನೇ ಎದುರಿಸುತ್ತಾಳೆ ನನ್ನ ಮುದ್ದು ರಾಕ್ಷಸಿ ಎಂದುಕೊಂಡವನು, ಇಂದು ನಿನಗಾಗಿ ಒಂದು ಸರ್ಪ್ರೈಸ್ ಕಾದಿದೆ ಕಣೆ, ಅಂದು ನಿನ್ನ ಕಣ್ಣಲ್ಲಿ ಕಂಡ ಸಂಭ್ರಮವನ್ನು ಮತ್ತೆ ನೋಡಬೇಕು ನಾನು, waiting for that moment baby ಎಂದು ಯಾರಿಗೋ ಕಾಲ್ ಮಾಡಿ ಅವನು ಹೇಳಿದ ಕೆಲಸ ಎಲ್ಲಿಗೆ ಬತ್ತೆಂದು ವಿಚಾರಿಸಿದ. ಆರ್ಯ ಏನೋ ಮಳೆಯಲ್ಲಿ ಕಂಡು ಅವರಿಬ್ಬರ ಮೊದಲ ಭೇಟಿ ನೆನೆದು ಖುಷಿಯಾಗಿದ್ದ. ಆದರೆ ಆರಾಧ್ಯ ಮನದಲ್ಲಿ ಇನ್ನೂ ಹೇಳತೀರದ ಗೊಂದಲಗಳು. ಬುದ್ಧಿ ಅವನಿಂದ ದೂರ ಇರುವಂತೆ ಹೇಳಿದರೂ ಪ್ರತಿಕ್ಷಣ ಅವನ ಸನಿಹಕ್ಕೆ ಸೋಲುವ ಮನಕ್ಕೆ ಕಡಿವಾಣ ಹಾಕಲಾಗದೆ ಒದ್ದಾಡತೊಡಗಿದಳು. ಅವಳ ವೇದನೆಯನ್ನೆಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಹಾಕಿ ಸ್ನಾನ ಮುಗಿಸಿ ಬಂದವಳ ಕಣ್ಣುಗಳು ಕೆಂಬಣ್ಣಕ್ಕೆ ತಿರುಗಿದ್ದವು. ಅತ್ತ ಕಿಟಕಿಯಲ್ಲಿ ಮಳೆಯನ್ನೇ ನೋಡುತ್ತಾ ಮೈ ಮರೆತವನು ತನ್ನ ಮನದರಸಿ ಆಗಮನದಿಂದ ಎಚ್ಚೆತ್ತಿದ. ಆಗ ತಾನೇ ಸ್ನಾನ ಮುಗಿಸಿ ಬಂದು ಕನ್ನಡಿ ಮುಂದೆ ನಿಂತು ತಲೆ ಒರೆಸುತ್ತಿದ್ದವಳು ಆಕರ್ಷಕವಾಗಿ ಕಂಡಳಾದರೂ ಅವಳ ಬಾಡಿದ ಮುಖ ಅವನನ್ನು ಜಾಗೃತಗೊಳಿಸಿತು. ಸನಿಹ ಬಂದವನು ಹೇಳದೆ ಕೇಳದೆ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡಿದ್ದ.
ಅವನ ದಿಢೀರ್ ಚರ್ಯೆಗೆ ಗಾಬರಿಯಿಂದ ಅವನ ಮುಖ ನೋಡಿದಳು ಹುಡುಗಿ. ಅವಳ ಕೆಂಪಾದ ಕಣ್ಣು ನೋಡಿಯೇ ಅರ್ಥವಾಯಿತವನಿಗೆ ಅತ್ತಿದ್ದಾಳೆಂದು. ಏನಾಯಿತು ಅರು, ಕಣ್ಣೇಕೆಷ್ಟು ಕೆಂಪಾಗಿದೆ ಅತ್ತೆಯ ಎಂದವನಿಗೆ ಬಿಡಿಸಿಕೊಂಡು, ಹಾಗೇನಿಲ್ಲ, ಸ್ನಾನ ಮಾಡುವಾಗ ಕಣ್ಣಿಗೆ ಸೋಪು ಹೋಯಿತು ಅಷ್ಟೇ ಎಂದವಳು ಹೆಚ್ಚು ಮಾತನಾಡದೆ ತನ್ನ ಕೂದಲನ್ನು ಕ್ಲಿಪ್ನಲ್ಲಿ ಬಂಧಿಸಿ ಕೋಣೆಯಿಂದ ಹೊರಟಿದ್ದಳು. ಅವಳನ್ನು ತಡೆದವನು ಕುಂಕುಮದ ಭರಣಿ ಅವಳ ಮುಂದೆ ಹಿಡಿದು, ನೀನು ಕುಂಕುಮ ಇಡುವುದನ್ನೇ ಮರೆತಿದ್ದೀಯಾ ಎಂದು ಹೇಳಿ ಅವಳು ಕೈ ಹಾಕುವ ಮುನ್ನವೇ ಅವನೇ ಕುಂಕುಮ ತೆಗೆದುಕೊಂಡು ಅವಳ ಹಣೆಗೆ ಹಾಗೂ ಬೈತಲೆಗೆ ಇಟ್ಟಿದ್ದ. ಅವನು ಕುಂಕುಮ ಇಡುವಾಗ ಮುಚ್ಚಿದ ಅವಳ ಕಣ್ಣುಗಳಲ್ಲಿ ನೀರು ಜಿನುಗಿತ್ತು. ಅದನ್ನು ತೊಡೆದವನು ಏನಾಯಿತು ಎಂಬಂತೆ ಕಣ್ಣಲ್ಲೇ ಪ್ರಶ್ನಿಸಿದ. ಏನೂ ಇಲ್ಲ, ಸ್ವಲ್ಪ ತಲೆನೋವು ಅಷ್ಟೆ ಎಂದವಳಿಗೆ ರೆಸ್ಟ್ ಮಾಡಲು ಹೇಳಿದರೂ ಕೇಳದೆ ಅತ್ತೆಯೊಂದಿಗೆ ಅಡುಗೆ ಮನೆ ಸೇರಿದಳು. ಅವಳ ಬಾಡಿದ ಮುಖ ನೋಡಿ ಪ್ರಶ್ನಿಸಿದ ಅನುಪಮ ಅವರಿಗೆ ಆರಕ್ಕೆ ಉತ್ತರ ಕೊಟ್ಟು ಸುಮ್ಮನಾಗಿದ್ದಳು. ಆದರೆ ಫ್ರೆಶ್ ಆಗಿ ವರ್ಕೌಟ್ ಮಾಡಲು ಹೊರಟ ಆರ್ಯ ಹೋಗುವ ಮುನ್ನ ಅಡುಗೆ ಮನೆಗೆ ಬಂದು, ಅಮ್ಮ ನಿನ್ನ ಸೊಸೆಗೆ ಬೆಳಗ್ಗೆಯಿಂದ ತಲೆನೋವಿದೆ, ರೆಸ್ಟ್ ಮಾಡು ಅಂತ ಹೇಳಿದರೂ ಕೇಳದೆ ಬಂದಿದ್ದಾಳೆ, ಸ್ವಲ್ಪ ವಿಚಾರಿಸಿಕೊ ಎಂದು ಪಿಟ್ಟಿಂಗಿಟ್ಟೇ ಹೋಗಿದ್ದ. ತನ್ನ ಮಾತನ್ನು ಕೇಳದವಳು ತನ್ನ ಅಮ್ಮನ ಮಾತನ್ನು ಕೇಳುತ್ತಾಳೆ ಎಂದು ಗೊತ್ತಿತ್ತು ಅವನಿಗೆ. ಹಾಗೋ ಹೀಗೋ ಆರಾಧ್ಯಳನ್ನು ಕೆಲಸದಿಂದ ಬಿಡಿಸಿ ರೆಸ್ಟ್ ಮಾಡಲು ಕಳುಹಿಸಿದ್ದರು ಅನುಪಮ ಅವರು. ಖಾಲಿ ಕೂತರೆ ಮನಸ್ಸು ಕೆಡುತ್ತದೆ ಎಂದು ತಲೆನೋವಿದ್ದರೂ ಅಡುಗೆ ಮನೆ ಸೇರಿದವಳಿಗೆ ಈಗ ಆರ್ಯನ ಮೇಲೆ ಕೋಪ ಬಂದಿತ್ತು. ಆದರೂ ಅದರ ಹಿಂದಿರುವ ಕಾಳಜಿ ನೆನೆದು ಖುಷಿಯೂ ಆಗಿತ್ತು. ತಲೆನೋವಿನಿಂದ ಹಣೆ ಒತ್ತಿಕೊಂಡು ಮಂಚಕ್ಕೆ ಒರಗಿದವಳು ಹಾಗೆ ಕಣ್ಣು ಮುಚ್ಚಿದಳು. ಸ್ವಲ್ಪ ಸಮಯದ ನಂತರ ಹಣೆಯ ಮೇಲಾದ ಕೈಗಳ ಸ್ಪರ್ಶಕ್ಕೆ ಕಣ್ಬಿಟ್ಟು ನೋಡಿದವಳ ಮುಂದೆ ನಿಂತಿದ್ದ ಅವಳ ತಾಳಿಯೊಡೆಯ, ನೀವು ವರ್ಕೌಟ್ ಮಾಡೋಕ್ಕೆ ಹೋಗಲಿಲ್ಲವಾ ಎಂದವಳಿಗೆ, ಹೋಗ್ತೀನಿ, ಮೊದಲು ನೀನು ಮಲಗು ಬಾ, ನಿನಗೆ ಮಸಾಜ್ ಮಾಡಿ ಆಮೇಲೆ ಹೋಗ್ತೀನಿ ಅಂದಿದ್ದ. ಬೇಡವೆಂದು ಹೇಳಬೇಕೆನಿಸಿದರೂ ಅವನ ಕಾಳಜಿಯ ಮುಂದೆ ಸೋತು ಸುಮ್ಮನಾದಳು. ಅವನು ಅವಳ ಹಣೆಗೆ ಮಸಾಜ್ ಮಾಡುತ್ತಿದ್ದರೆ ಅವಳ ಮನ ಹಿಂದಿನ ದಿನಗಳನ್ನು ನೆನೆದಿತ್ತು. ಅದೇನೋ ಇಂದು ಅವನ ಮಡಿಲು ಬೇಕೆನ್ನಿಸಿತು. ಆದರೆ ಕೇಳಲು ಬುದ್ಧಿ ಬಿಡುತ್ತಿಲ್ಲ. ಅವಳ ಮನವನ್ನರಿತವನು ಮಸಾಜ್ ಮಾಡಿದ ನಂತರ ಅವನೇ ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡಿದ್ದ. ಅದೇನು ಅವನಿಗೆ ಹೊಸತಲ್ಲ. ಹಿಂದೆಲ್ಲ ಅವಳಿಗೆ ತಲೆನೋವು ಎಂದಾಗ ಮಡಿಲಲ್ಲಿ ಮಲಗಿಸಿಕೊಂಡೇ ಮಸಾಜ್ ಮಾಡುತ್ತಿದ್ದ. ಹಾಗೆಲ್ಲ ಅವನ ಮಡಿಲಲ್ಲಿ ನಿದ್ದೆ ಮಾಡಿ ಎದ್ದವಳು, ಆರ್ಯ ನಿನ್ನ ಮಡಿಲಲ್ಲಿ ಜಾದು ಇದೆ ಅನ್ಸುತ್ತೆ, ಅಲ್ಲಿ ಮಲಗಿದರೆ ಒಂಥರ ನೆಮ್ಮದಿ ಸಿಗುತ್ತೆ ನನಗೆ, ಇಡೀ ಪ್ರಪಂಚವೇ ಮರೆತು ಹೋಗುತ್ತೆ ಎನ್ನುತ್ತಿದ್ದಳು. ಅದನ್ನು ನೆನೆದವನ ಮುಖದಲ್ಲಿ ಕಿರುನಗೆ ಮೂಡಿದರೆ ಅವಳ ಕಣ್ಣಿಂದ ಒಂದು ಹನಿ ಜಾರಿ ಅವನ ಮಡಿಲು ಸೇರಿತು. ಅವಳನ್ನು ತಟ್ಟಿ ಮಲಗಿಸಿದವನು ಕೊಂಚ ಸಮಯ ಅವಳನ್ನೇ ನೋಡುತ್ತಾ ಕುಳಿತು ನಂತರ ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಿ ಹೋಗಿದ್ದ. ಅವನು ಆಫೀಸ್ಗೆಂದು ರೆಡಿಯಾದರೂ ಇನ್ನೂ ಎದ್ದಿರಲಿಲ್ಲ ಅವಳು. ತುಂಬ ದಿನಗಳ ನಂತರ ನೆಮ್ಮದಿಯ ನಿದ್ದೆಯಲ್ಲಿದ್ದಳು. ರೆಡಿಯಾಗಿ ಕೆಳಬಂದವನು ತಿಂಡಿ ತಿನ್ನುತ್ತಲೇ, ಅಮ್ಮ ಅವಳಿನ್ನೂ ಮಲಗಿದ್ದಾಳೆ, ಅವಳೇ ಏಳುವವರೆಗೂ ಏಳಿಸಬೇಡಿ, ಸಾಧ್ಯವಾದರೆ ಇವತ್ತು ರಜೆ ಹಾಕಿ ಮನೆಯಲ್ಲಿ ಇರೋಕೆ ಹೇಳಿ ನಿಮ್ಮ ಮುದ್ದಿನ ಸೊಸೆಗೆ ಎಂದಿದ್ದ. ಅವನ ಮಾತಿಗೆ ಅವಳು, ನಿನ್ನ ಹೆಂಡತಿಯಾದ ಮೇಲೇನೆ ನನ್ನ ಸೊಸೆ ಕಣೋ, ಮೊದಲು ನನ್ನ ಹೆಂಡತಿ ಅಂತ ಹೇಳುವುದನ್ನು ಕಲಿ ಎಂದವರಿಗೆ ಸುಮ್ಮನೆ ತಲೆಯಾಡಿಸಿದ್ದ. ಇನ್ನೇನು ಅವನು ಹೊರಡಬೇಕೆನ್ನುವಷ್ಟರಲ್ಲಿ ಕೆಳಗಿಳಿದು ಬಂದಿದ್ದಳು ಆರಾಧ್ಯ. ಅವಳನ್ನು ನೋಡಿದಾಗಲೇ ತಿಳಿದು ಆಫೀಸ್ಗೆ ಹೊರಡಲು ತಯಾರಾಗಿ ಬಂದಿದ್ದಾಳೆಂದು.
ಇವತ್ತೊಂದು ದಿನ ಮನೆಯಲ್ಲಿ ಇದ್ದು ರೆಸ್ಟ್ ತೆಗೆದುಕೊಳ್ಳಬೇಕಿತ್ತು ಎಂದವನಿಗೆ, ಇಲ್ಲ, ಇವತ್ತು ಮುಖ್ಯವಾದ ಮೀಟಿಂಗ್ ಇದೆ, ಹೋಗಲೇಬೇಕು. ಅದು ಅಲ್ಲದೆ ನಾನೀಗ ಆರಾಮಾಗಿದ್ದೀನಿ ಎಂದಿದ್ದಳು ಆರಾಧ್ಯ. ಸರಿ, ಬೇಗ ತಿಂಡಿ ಮುಗಿಸ್ಕೊಂಡು ಬಾ, ನಾನೇ ನಿನ್ನನ್ನು ಡ್ರಾಪ್ ಮಾಡ್ತೀನಿ. ಇವತ್ತು ಡ್ರೈವರ್ ಬೇರೆ ಬಂದಿಲ್ಲ, ಈ ತಲೆನೋವು ಇಟ್ಟುಕೊಂಡು ನೀನು ಡ್ರೈವ್ ಮಾಡುವುದು ಬೇಡ. ಅದು ಅಲ್ಲದೆ ನಾನೀಗ ನಿಮ್ಮ ಕಂಪನಿಗೆ ಹೊರಟಿದ್ದೇನೆ ಎಂದವನು ಅವಳೇನೋ ಹೇಳುವ ಮುನ್ನವೇ ಕಾರ್ ತೆಗಿತೀನಿ, ಬೇಗ ಬಾ ಎಂದು ಹೇಳಿ ಹೋಗಿಬಿಟ್ಟಿದ್ದ. ಅಲ್ಲೇ ಇದ್ದಿದ್ದರೆ ಏನಾದರೂ ಒಂದು ಸಾಬೂಬು ಹೇಳಿ ತನ್ನ ಜೊತೆಗೆ ಬರುವುದನ್ನು ತಪ್ಪಿಸಿಕೊಳ್ಳುತ್ತಾಳೆ ಎಂದು ಗೊತ್ತಿತ್ತು ಅವನಿಗೆ. ಅವನ ಮಾತು ಕೇಳಿ ಅನುಪಮ ಅವರಿಗೆ ನಿಜಕ್ಕೂ ಆಶ್ಚರ್ಯವಾಗಿತ್ತು. ಮೊದಲೆಲ್ಲ ಆರಾಧ್ಯಳನ್ನು ಡ್ರಾಪ್ ಮಾಡು ಎಂದರೆ ಮೀನಮೇಷ ಎಣಿಸುತ್ತಿದ್ದ. ಆದರೆ ಈಗ ಅವನೇ ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ. ಎಲ್ಲ ನನ್ನ ಸೊಸೆಯ ಕೈಚಳಕ ಇರಬೇಕು, ಹೇಗೋ ಅವರಿಬ್ಬರು ಖುಷಿಯಾಗಿದ್ದರೆ ನನಗಷ್ಟೇ ಸಾಕು ಎಂದು ಮನದಲ್ಲೇ ಸಂತಸಪಟ್ಟಿದ್ದರು. ಹೊರಗೆ ಬೀಳುತ್ತಿರುವ ಜಿಟಿ ಜಿಟಿ ಮಳೆಯನ್ನು ಕಂಡು ಈ ಹಾಳಾದ ಮಳೆ ಯಾವಾಗೆಂದರೆ ಆವಾಗಲೇ ಬರುತ್ತೆ. ಗೊಡಗಿಕೊಂಡವಳು ಮನೆಯಿಂದ ಕಾರ್ ಹೊರಗೆ ಬರುವುದಕ್ಕೆ ಕೂಡ ಕೊಡೆ ಉಪಯೋಗಿಸಿದಳು. ಈ ಮಳೆಯನ್ನು ಕಂಡರೆ ಅವಳನ್ನು ಹಿಡಿಯುವವರೇ ಇರುವುದಿಲ್ಲ. ಇವತ್ತೆಲ್ಲ ಮಳೆಯಲ್ಲಿ ನೆನೆದೇ ಖುಷಿಪಡುತ್ತಾಳೆ ಎಂದುಕೊಂಡ ಆರ್ಯನಿಗೆ ಅವಳ ನಡೆ ನಿಜಕ್ಕೂ ಅನಿರೀಕ್ಷಿತ. ಮೊದಲಿಗಿಂತಲೂ ಬಹಳವೇ ಬದಲಾಗಿದ್ದಾಳೆ ಎನಿಸಿದರೂ ಮರುಕ್ಷಣವೇ ಅವಳ ಈ ಬದಲಾವಣೆಗೆ ನೀನೇ ಕಾರಣ ಎಂದು ನುಡಿದಿತ್ತು ಅವನ ಅಂತರಂಗ. ಮೌನದಲ್ಲಿ ಆಫೀಸ್ ತಲುಪಿದ್ದರು ಇಬ್ಬರು. ಆಫೀಸ್ ಬಂದ ಕೂಡಲೇ ಇಳಿದವಳು ಅವನ ಕಡೆ ತಿರುಗಿಯೂ ನೋಡದೆ ತನ್ನ ಕ್ಯಾಬಿನ್ ಕಡೆಗೆ ನಡೆದಿದ್ದಳು ಆರಾಧ್ಯ. ಅದಾಗಲೇ ಮೀಟಿಂಗ್ಗೆ ಹತ್ತು ನಿಮಿಷ ತಡವಾಗಿದೆ ಎಂಬುವುದು ಅವಳ ಅವಸರಕ್ಕೆ ಕಾರಣ. ಆದರೆ ಆರ್ಯನಿಗೆ ಆರಾಧ್ಯ ಅವನನ್ನು ಅವಾಯ್ಡ್ ಮಾಡುತ್ತಿದ್ದಾಳೆ ಎನಿಸಿತು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಅರ್ಜುನ್ ಅದನ್ನು ನೋಡಿ ಅವನೇ ಆರ್ಯನನ್ನು ಮಾತನಾಡಿಸಿದ. ಹಲೋ ಆರ್ಯ, ಹೇಗಿದ್ದೀರಾ ಎಂದವನಿಗೆ ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಎಂದು ಕೇಳಿದನಾದರೂ ಅವನ ಕಣ್ಣುಗಳು ಮಾತ್ರ ಆರಾಧ್ಯ ಹೋದ ದಿಕ್ಕನ್ನೇ ನೋಡುತ್ತಿದ್ದವು. ಅದನ್ನು ಗಮನಿಸಿದ ಅರ್ಜುನ್, ಆರಾಧ್ಯಗೆ ಈಗ ಮೀಟಿಂಗ್ ಇದೆ ಆರ್ಯ, ಅದಕ್ಕೆ ಅಷ್ಟು ಅವಸರದಲ್ಲಿ ಹೋಗಿದ್ದು ಅವಳು. ಈಗಾಗಲೇ ಮೀಟಿಂಗ್ಗೆ ಹತ್ತು ನಿಮಿಷ ತಡವಾಗಿದೆ. ಇದುವರೆಗೂ ಯಾವತ್ತೂ ಹೀಗೆ ತಡವಾಗಿ ಬಂದಿಲ್ಲ ಅವಳು. ಅದಕ್ಕೆ ಟೆನ್ಷನ್ನಲ್ಲಿ ನಿಮ್ಮನ್ನು ಮಾತನಾಡಿಸದೆ ಹೋಗಿದ್ದಾಳೆ ಅಷ್ಟೆ. ಬನ್ನಿ, ನನ್ನ ಕ್ಯಾಬಿನ್ಗೆ ಹೋಗೋಣ, ಅಲ್ಲೇ ಕುಳಿತು ಮಾತನಾಡಿದರಾಯಿತು ಎನ್ನುತ್ತಾ ಅವನು ಕ್ಯಾಬಿನ್ಗೆ ಕರೆದುಕೊಂಡು ಹೋಗಿದ್ದ. ಸದ್ಯಕ್ಕೆ ಮೀಟಿಂಗ್ ಮುಗಿಯುವವರೆಗೂ ಅವನನ್ನು ಅಲ್ಲೇ ಇರಲು ತಿಳಿಸಿ ಮತ್ತೊಬ್ಬರು ಕ್ಲೈಂಟ್ ಜೊತೆ ಬ್ಯುಸಿ ಆದ ಅರ್ಜುನ್. ಸ್ವಲ್ಪ ಸಮಯದ ನಂತರ ಬಂದ ಅರ್ಜುನ್ ಬಳಿ ಕ್ಷಮೆ ಯಾಚಿಸಿದ ಆರ್ಯ, I am sorry Arjun, ಅವತ್ತು ನಾನು ಹಾಗೆ ಮಾತನಾಡಬಾರದಿತ್ತು. ಯಾವುದೋ ಕೋಪದಲ್ಲಿ ತಪ್ಪು ತಿಳಿದುಕೊಂಡು ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟೆ ಎಂದಾಗ, it's okay ಆರ್ಯ, ನಿಮ್ಮ ತಪ್ಪು ನಿಮಗೆ ಅರ್ಥವಾಯಿತಲ್ಲ, ಅಷ್ಟೇ ಸಾಕು. ಅಂದು ನೀವು ನನ್ನ ಬಗ್ಗೆ ಹಾಗೆ ಮಾತನಾಡಿದ್ದಕ್ಕೆ ಬೇಸರವಿಲ್ಲ. ಆದರೆ ನನ್ನ ಕಾರಣದಿಂದ ನಿಮ್ಮಿಬ್ಬರ ಸಂಸಾರ ಎಲ್ಲಿ ಹಾಳಾಗಿ ಬಿಡುವುದು ಅಂತ ಭಯವಾಗಿತ್ತು ನನಗೆ. ನಿಮ್ಮ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳಿ ಆರ್ಯ, ಕೆಲವೊಮ್ಮೆ ಮಾತನಾಡದೆ ಯಾವ ಸಮಸ್ಯೆಗಳು ಸರಿಯಾಗುವುದಿಲ್ಲ ಎಂದಿದ್ದ. ಖಂಡಿತ ಅರ್ಜುನ್, ನಾನು ಸಹ ಅದೇ ಯೋಚನೆಯಲ್ಲಿ ಇದ್ದೇನೆ ಎಂದವನ ಮುಂದೆ ಸ್ನೇಹದ ಹಸ್ತ ಚಾಚಿ ಫ್ರೆಂಡ್ಸ್ ಎಂದಿದ್ದ ಅರ್ಜುನ್. ಅವನ ಹಸ್ತಕ್ಕೆ ಹಸ್ತ ಬೆಸೆದವನು ಖಂಡಿತವಾಗಿಯೂ, ಆದರೆ ಒಂದು ಕಂಡೀಷನ್, ನನ್ನನ್ನು ನೀವು ತಾವು ಎಂದೆಲ್ಲ ಮಾತನಾಡಿಸಬೇಡಿ, ಆರುನ ಹೇಗೆ ಮಾತನಾಡಿಸುತ್ತೀರೋ ನನ್ನನ್ನು ಹಾಗೆ ಮಾತನಾಡಿಸಿ ಎಂದ ಆರ್ಯನಿಗೆ ಅದೇ ರೂಲ್ಸ್ ನಿಮಗೂ ಅಪ್ಲೈ ಆಗುತ್ತೆ ಎಂದಿದ್ದ ಅರ್ಜುನ್. ಮುಂದೆ ಅವರು ಮಾತನಾಡಿದ್ದೆಲ್ಲ ಪ್ರಾಜೆಕ್ಟ್ ಬಗ್ಗೆ ಅಷ್ಟೇ. ಆದರೆ ಯಾವುದೋ ಫೈಲ್ ಹಿಡಿದು ಅರ್ಜುನ್ ಜೊತೆ ಮಾತನಾಡಬೇಕೆಂದು ಬಂದ ಆರಾಧ್ಯಳ ಕಿವಿಗೆ ಅವರ ಮಾತುಗಳೆಲ್ಲವೂ ತಲುಪಿದ್ದವು. ಅವರಿಬ್ಬರ ಸ್ನೇಹ ಕಂಡು ಕೊಂಚ ಸಮಾಧಾನವಾಯಿತು ಅವಳಿಗೆ. ಜೊತೆಗೆ ಆರ್ಯ ಅರ್ಜುನ್ನಲ್ಲಿ ಕ್ಷಮೆ ಕೇಳಿದ್ದು ಅವಳ ಮನದಲ್ಲಿ ಎದ್ದಿದ್ದ ಅಸಮಾಧಾನದ ಅಲೆಗಳನ್ನು ಕೊಂಚ ಶಾಂತಗೊಳಿಸಿತು. ಅಂದು ಆರ್ಯ ತನ್ನ ಬಗ್ಗೆ ಅನುಮಾನಪಟ್ಟ ಎನ್ನುವುದಕ್ಕಿಂತ ಹೆಚ್ಚಾಗಿ ಅರ್ಜುನ್ ಕಣ್ಣಲ್ಲಿ ಕಂಡ ನೀರು ಅವಳ ಮನವನ್ನು ಕದಡಿತ್ತು. ಜೊತೆಗೆ ಅನುಮಾನದ ಸಂಬಂಧಗಳಿಗೆ ಆಯಸ್ಸು ಕಡಿಮೆ ಎಂಬ ಆಲೋಚನೆ ಅವಳನ್ನು ಹೆಚ್ಚು ಕಾಡಿತ್ತು. ಆದರೆ ಈಗ ಆರ್ಯನಿಂದ ದೂರ ಹೋಗುವ ಅವಳ ನಿರ್ಧಾರ ಕೊಂಚ ಕೊಂಚವೇ ಸಡಿಲಗೊಳಿಸತೊಡಗಿತ್ತು. ಇರುವ ಸತ್ಯವನ್ನೆಲ್ಲ ಆರ್ಯನ ಬಳಿ ಒಮ್ಮೆ ಹೇಳಿಬಿಡಲೆ ಎಂದೆನಿಸಿದರೂ ಮರುಕ್ಷಣವೇ ಇಲ್ಲ, ಅವನು ನನ್ನನ್ನು ನಂಬುವುದಿಲ್ಲ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಿದ್ದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.